ಕಾಡಿನಲ್ಲಿ ಇನ್ನೂ ಕೂಡ ಐದಾರು ಜನ ನಕ್ಸಲರು ಓಡಾಟವನ್ನ ನಡೆಸ್ತಾ ಇದ್ದಾರೆ. ಪೀತೆಬೈಲ್ ಕಾಡಿನಲ್ಲಿ ಮುಂದುವರೆದಂತ ಆಪರೇಷನ್. ಪೀತೆಬೈಲ್ ಹಾಗೆ Kabbinale ವ್ಯಾಪ್ತಿಯಲ್ಲಿ ಹೈ ಅಲರ್ಟ್. Udupi ಜಿಲ್ಲೆಯ Kabbinale ಬಳಿ ಡಿ ರೂಪಾ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಕ್ಸಲರ ಶರಣಾಗತಿಗೆ ಮೊದಲ ಆದ್ಯತೆಯನ್ನ ನೀಡ್ತೀವಿ, ಅವರು ಸರೆಂಡರ್ ಆಗದೇ ಇದ್ರೆ ತಕ್ಕ ಪಾಠವನ್ನ ಕಲಿಸ್ತೇವೆ. ವಿಕ್ರಮ್ ಗೌಡ ಕಬಿನಿ ದಳಂ ಎರಡನೇ ತಂಡವನ್ನ ಮುನ್ನಡೆಸ್ತಾ ಇದ್ದ. ಕಾರ್ಕಳ ಮೂಲದ ವಿಕ್ರಮ್ ಗೌಡ ನಾಲ್ಕನೇ ತರಗತಿ ಓದಿದ್ದ. ಎನ್ಕೌಂಟರ್ ಮಾಡಿ ವಿಕ್ರಮ್ ಗೌಡ ಹತ್ಯೆ ಮಾಡಲಾಗಿದೆ. ಎಸ್ಪಿ ಜಿತೇಂದ್ರ ನೇತೃತ್ವದಲ್ಲಿ ಕಾರ್ಯಾಚರಣೆ ನಡೀತಾ ಇದೆ. ನಕ್ಸಲ್ ನಿಗ್ರಹ ದಳದಿಂದ ಕಾಡಿನಲ್ಲಿ ಮೆಗಾ ಆಪರೇಷನ್ ನಡೀತಾ ಇದೆ. ಒಂದ್ ಕಡೆಯಲ್ಲಿ ವಿಕ್ರಮ್ ಗೌಡ ಎನ್ಕೌಂಟರ್ ಮಾಡಲಾಗಿದೆ. ಈತನ ಜೊತೆಗೆ ಇನ್ನೂ ಒಂದಷ್ಟು ಜನ ಇದ್ರು. ಅವರು ವಿಕ್ರಮ್ ಗೌಡನ ಎನ್ಕೌಂಟರ್ ಆಗ್ತಾ ಇದ್ದ ಹಾಗೆ ಓಡ್ ಹೋಗಿದ್ದಾರೆ. ಅವರಿಗಾಗಿ ಶೋಧ ಕಾರ್ಯವನ್ನ ಮುಂದುವರಿಸಿದ್ದಾರೆ. ಜೊತೆಗೆ ಡಿ ರೂಪ ಅವ್ರು ಹೇಳ್ತಾ ಇದ್ರು, ಯಾವತ್ತೂ ನಕ್ಸಲರಿಗೆ ಶರಣಾಗತಿಗೆ ಮೊದಲ ಅವಕಾಶವನ್ನ ಕೊಡ್ತೀವಿ, ಶರಣಾಗತಿ ಆಗಿಲ್ಲ ಅಂತ ಹೇಳಿದಾಗ ಅವರಿಗೆ ತಕ್ಕ ಪಾಠವನ್ನ ಕಲಿಸ್ಬೇಕಾಗುತ್ತೆ ಅಂತ. ಇಲ್ಲೂ ಕೂಡ ಅದೇ ಆಗಿತ್ತು. ಶರಣಾಗತಿಗೆ ಅವಕಾಶವನ್ನ ಕೊಟ್ಟಿದ್ರು, ಆಗಿಲ್ಲ. ಅದರ ಜೊತೆಗೆ ನಕ್ಸಲ್ ನಿಗ್ರಹ ದಳ ಮತ್ತು ನಕ್ಸಲರ ನಡುವೆ ಗುಂಡಿನ ಚಕಮಕಿ ನಡೆಯುತ್ತೆ. ಅದರಲ್ಲಿ ವಿಕ್ರಮ್ ಗೌಡ ಎನ್ಕೌಂಟರ್ ಆಗ್ತಾರೆ. ಅವ್ರ ಜೊತೆಗೆ ಇನ್ನೂ ಒಂದಷ್ಟು ಜನ ಇದ್ದಾರೆ, ತಪ್ಪಿಸ್ಕೊಂಡಿದ್ದಾರೆ. ಅವರಿಗಾಗಿ ತೀವ್ರ ಶೋಧವನ್ನ ನಡೆಸಲಾಗ್ತಾ ಇದೆ. ಮೆಗಾ ಆಪರೇಷನ್ಗಿಳಿದಿದೆ ನಕ್ಸಲ್ ನಿಗ್ರಹ ದಳ. ಮತ್ತೊಂದು ಕಡೆಯಲ್ಲಿ ಸ್ಥಳ ಮಹಜರನ್ನ ಕೂಡ ನಡೆಸ್ತಾ ಇದ್ದಾರೆ. ಕಾನೂನು ಪ್ರಕಾರವಾಗಿ ಏನೇನಾಗಬೇಕು ಎನ್ಕೌಂಟರ್ ನಂತರದಲ್ಲಿ ಆ ಪ್ರಕ್ರಿಯೆಗಳು ಕೂಡ ನಡೀತಾ ಇದೆ. ಸ್ಥಳ ಮಹಜರನ್ನ ನಡೆಸಿದ್ದಾರೆ. ಮತ್ತೊಂದು ಕಡೆ ಇನ್ನುಳಿದವರಿಗಾಗಿ ಶೋಧವನ್ನ ನಡೆಸ್ತಾ ಇದ್ದಾರೆ. ಈತನ ಹಿಸ್ಟ್ರಿಯೇ ಕರಾಳವಾಗಿದೆ. ಜೊತೆಗೆ ಕೇವಲ ಕರ್ನಾಟಕ ಮಾತ್ರ ಅಲ್ಲ, ಕೇರಳ, ತಮಿಳುನಾಡಿಗೂ ಕೂಡ ತುಂಬಾ ಬೇಕಾದಂತ ನಕ್ಸಲ, ಮೋಸ್ಟ್ ವಾಂಟೆಡ್ ಲಿಸ್ಟ್ ನಲ್ಲಿ ಇದ್ದಂತ ವಿಕ್ರಮ್ ಗೌಡ ಈತನನ್ನ ಎನ್ಕೌಂಟರ್ ಮಾಡಲಾಗಿದೆ. ಇದೀಗ ಉಳಿದವರಿಗಾಗಿ ಕೂಂಬಿಂಗ್ ಕಾರ್ಯಾಚರಣೆಯನ್ನ ಮತ್ತೆ ಮುಂದುವರೆಸಿದ್ದಾರೆ. ಅಧಿಕಾರಿಗಳ ತಂಡವೇ ಸ್ಥಳದಲ್ಲಿ ಬೀಡುಬಿಟ್ಟಿದೆ.
ಎನ್ ಎಫ್ ಎರಡು ಸಾವಿರ ಐದು ಮೇನಲ್ಲಿ ಏನು ಸ್ಥಾಪಿಸಲಾಯಿತು, ಆ ನಂತರ ಇದು ನಾಲ್ಕನೇ encounter A N F. So Vikram ಗೌಡ್ರ ನನ್ ಗೌಡ್ರ ನಂತರ ಒಂದು ಇನ್ನು ಒಂದು ಐದಾರು ಜನ ಇದ್ದಾರೆ. ಬಟ್ ಅವರು ಯಾವ ರೀತಿ ಮುಂದೆ ರೆಸ್ಪಾನ್ಸ್ ಮಾಡ್ತಾರೆ ಅನ್ನೋದನ್ನು ಕಾದು ನೋಡ್ಬೇಕು ನೋಡಬೇಕಿದೆ. ನಾವು ನಮ್ಮ ಕೂಂಬಿಂಗ್ ಆಪರೇಷನ್ ಇನ್ನೂ ಸತತವಾಗಿ ಜಾರಿ ಇಟ್ಟಿದ್ದೀವಿ. ಇರೋದ್ರಲ್ಲಿ ಮೋಸ್ಟ್ ವಾಂಟೆಡ್ ಇದ್ರು. ಈಗ ಸರೆಂಡರ್ ಪಾಲಿಸಿ ಕೂಡ ಹೊಸದಾಗಿ ಬಂದಿದೆ. May twenty four twenty twenty four ಅಲ್ಲಿ ಸರೆಂಡರ್ ಪಾಲಿಸಿ ಹಿಂದಿನ ಪಾಲಿಸಿಗಿಂತ ಚೇಂಜ್ ಇದೆ. ನಾವು ಸರೆಂಡರ್ಗೆ ಫಸ್ಟ್ ಒತ್ತು ಕೊಡ್ತಾ ಇದ್ದೀವಿ, ಸರೆಂಡರ್ ಟ್ರೈ ಮಾಡ್ತೀವಿ.
ಆದ್ರೆ ಇಲ್ಲಿ ಎನ್ಕೌಂಟರ್ ಆದಾಗ ಸರೆಂಡರ್ಗೆ ಅವರು ಆಗಿದ್ರ ಅಥವಾ?
ಇಲ್ಲ, ಏನ್ ಕಾರ್ವಾಯಿ ಮಾಡಬೇಕು ಆ ರೀತಿನೇ ನಾವು ವಾರ್ನಿಂಗ್ ಕೊಟ್ಟಿದ್ದೀವಿ, ಅವರು ವಾರ್ನಿಂಗ್ಗೆ ಬಗ್ಗಿಲ್ಲ. ಸೊ ಸ್ಕರ್ಮಿಷಸ್ ಎರಡೂ ಕಡೆ ಫೈರಿಂಗ್ ನಡೆದಿದೆ.
ಇನ್ನು ಹದಿನಾಲ್ಕು ವರ್ಷಗಳ ಬಳಿಕ ಈ ನಕ್ಸಲ್ ಎನ್ಕೌಂಟರ್ ನಡೆದಿದೆ. ಆ ಹಿಸ್ಟ್ರಿಯನ್ನ ನೋಡ್ತಾ ಹೋದ್ರೆ ನಾವು ಎರಡ್ ಸಾವಿರದ ಹತ್ತರಲ್ಲಿ ನಕ್ಸಲ್ ಎನ್ಕೌಂಟರ್ ನಡೆದಿತ್ತು. ಅದು ಬೆಳ್ತಂಗಡಿಯ ಕುತ್ಲೂರಿನ ವಸಂತ ಯಾನೆ ಆನಂದ್ ಹತ್ಯೆಯಾಗಿತ್ತು ಆ ಎನ್ಕೌಂಟರ್ನಲ್ಲಿ. ಇನ್ನು ಎರಡ್ ಸಾವಿರದ ಐದರಲ್ಲಿ ನಕ್ಸಲ್ ನಾಯಕ ಸಾಕೇತ್ ರಾಜನ್ ಹತ್ಯೆಯಾಗುತ್ತೆ. ಅದು ನಡೆದಿರೋದು ಕೊಪ್ಪದ ಮೆಣಸಿನ ಹಾಡ್ಯದಲ್ಲಿ. ಇನ್ನು ಈ ಬಗ್ಗೆ ಡೀಟೇಲ್ಸ್ ಅನ್ನ ಪಡೆದುಕೊಳ್ತಾ ಹೋಗ್ತೀನಿ. ಪ್ರತಿನಿಧಿ ಪ್ರಜ್ವಲ್ ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಪ್ರಜ್ವಲ್, ಒಂದ್ ಕಡೆಯಲ್ಲಿ ಒಂದ್ ಎನ್ಕೌಂಟರ್ ಆಗಿದೆ, ಆಗ್ತಾ ಇದ್ದ ಹಾಗೆ ಅವರುಗಳು ಕೂಡ ಅಲರ್ಟ್ ಆಗಿರ್ತಾರೆ, ಎಲ್ಲಾ ರೀತಿಯಾದಂತಹ ಸಿದ್ಧತೆಗಳನ್ನ ತಪ್ಪಿಸ್ಕೊಳ್ಳೋದಕ್ಕೆ ಮಾಡ್ತಾ ಇರ್ತಾರೆ. ಮತ್ತೊಂದ್ ಕಡೆಯಲ್ಲಿ ಕೋಂಬಿಂಗ್ ಕಾರ್ಯಾಚರಣೆ ಆಗ್ತಾ ಇದೆ, ಸ್ಥಳ ಮಹಜರಾಗ್ತಾ ಇದೆ. ಒಟ್ಟಾರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನೇನು ಅಪ್ಡೇಟ್ ಸಿಗ್ತಾ ಇದೆ ಪ್ರಜ್ವಲ್?
ಚೈತ್ರ, ಈ ಒಂದು ಪ್ರಕರಣವನ್ನ ಎ ಎನ್ ಎಫ್ ಅಧಿಕಾರಿಗಳು ಗಂಭೀರವಾಗಿ ತೆಗೆದುಕೊಳ್ಳಿರುವಂತದ್ದು. ಒಂದು ಕಡೆಯಲ್ಲಿ ಪಶ್ಚಿಮ ಘಟ್ಟ ತಪ್ಪಲು ಪ್ರದೇಶಗಳಲ್ಲಿ ಈಗ ಕಸ್ತೂರಿ ರಂಗನ್ ವರದಿ ವಿಚಾರ ಮುನ್ನೆಲೆಗೆ ಬಂದಿರುವಂತದ್ದು, ಮತ್ತೊಂದು ಕಡೆಯಲ್ಲಿ ಕೇರಳ ಭಾಗದಲ್ಲಿ ಈಗ ನಕ್ಸಲರಿಗೆ ಅಲ್ಲಿ ಒಂದು ಯಾವುದೇ ಒಂದು ಜಾಗ ಕೊಡದ ರೀತಿಯಲ್ಲಿ ಅಲ್ಲಿ ಪೊಲೀಸರು ಕಾರ್ಯಾಚರಣೆಯನ್ನ ನಡೆಸ್ತಿರುವಂತದ್ದು. ಆ ನಿಟ್ಟಿನಲ್ಲಿ ಪಶ್ಚಿಮ ಘಟ್ಟದ ತಪ್ಪಲು ಪ್ರದೇಶಗಳಲ್ಲಿ ಈ ಹಿಂದೆ ಯಾರೆಲ್ಲ ನಕ್ಸಲ್ ಚಟುವಟಿಕೆಯಲ್ಲಿ ಒಂದು ತುಂಬಾನೇ ಸಕ್ರಿಯವಾಗಿದ್ರು ಅವರೆಲ್ಲರೂ ಕೂಡ ಈಗ ಈ ಭಾಗದಲ್ಲಿ ಸಕ್ರಿಯರಾಗಿದ್ದಾರೆ ಎಂಬ ಮಾಹಿತಿಯು ಎ ಎನ್ ಎಫ್ ಪೊಲೀಸರಿಗೆ ಸಿಕ್ಕಿರುವಂತದ್ದು. ಆ ಹಿನ್ನೆಲೆಯಲ್ಲಿ ಎ ಎನ್ ಎಫ್ ಪೊಲೀಸರು ಕಳೆದ ಒಂದು ತಿಂಗಳಿನಿಂದಲೂ ಕೂಡ ಪಶ್ಚಿಮ ಘಟ್ಟ ತಪ್ಪಲು ಪ್ರದೇಶ ಅಂದ್ರೆ Udupi ಜಿಲ್ಲೆ ಅಮಾಸೆಬೈಲ್ ಆಗಿರ್ಬೋದು, ಕಾರ್ಕಳದ Kabbinale, ಅದೇ ರೀತಿಯಾಗಿ ಕೂಡ್ಲು ಫಾಲ್ಸ್ ಹತ್ತಿರ ಕೂಡ ಸಾಕಷ್ಟು ಕೂಂಬಿಂಗ್ ಕಾರ್ಯಾಚರಣೆಯನ್ನು ನಡೆಸಿರುವಂತದ್ದು. ಅದೇ ರೀತಿಯಾಗಿ ಪಕ್ಕದ ಜಿಲ್ಲೆ ಆಗಿರುವಂತಹ ದಕ್ಷಿಣ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿಯ ಕುತ್ಲೂರು ಬಲಿ ಬಳಿಯಲ್ಲಿ ಕೂಡ ಈಗ ಒಂದು ಕೂಂಬಿಂಗ್ ಕಾರ್ಯಾಚರಣೆಯನ್ನು ನಡೆ ನಡೆಸಿರುವಂತದ್ದು. ಚಿಕ್ಕಮಗಳೂರು ಭಾಗದಲ್ಲಿ ಕೂಡ ಕೂಂಬಿಂಗ್ ಕಾರ್ಯಾಚರಣೆಯನ್ನು ನಡೆಸ್ತಿದ್ದಾರೆ. ಈ ಒಂದು ಎನ್ಕೌಂಟರ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನಿನ್ನೆ ಏನು ಸಂಜೆ ಆರು ಮೂವತ್ತಕ್ಕೆ ವಿಕ್ರಮ್ ಗೌಡನನ್ನ ಎನ್ಕೌಂಟರ್ ಮಾಡಿದ್ದಾರೆ ಎಂಬ ಮಾಹಿತಿಯನ್ನು ಕೂಡ ಈಗ ಪೊಲೀಸರು ಟಿವಿ ನೈನ್ಗೆ ಮಾಹಿತಿಯನ್ನು ಕೊಡುವ ಕೆಲಸವನ್ನ ಮಾಡಿದ್ದಾರೆ. ಅದೇ ರೀತಿಯಾಗಿ ಇನ್ನೂ ಕೂಡ ಈ ಒಂದು ವಿಕ್ರಮ್ ಗೌಡನ ತಂಡ ಒಂದು ತಂಡದಲ್ಲಿ ನಾಲ್ಕರಿಂದ ಐದು ಜನ ಇದ್ದಾರೆ ಎಂಬ ಮಾಹಿತಿಯನ್ನು ಕೂಡ ಈಗ ಡಿ ರೂಪಾ ಅವರು ಮಾಧ್ಯಮದ ಮುಂದೆ ಹೇಳಿರುವಂತದ್ದು. ಅದರಲ್ಲಿ ಪ್ರಮುಖವಾಗಿ ಮುಂಡಗಾರು ಲತಾ, ಅದೇ ರೀತಿಯಾಗಿ ಸುಂದರ ಮತ್ತು ವನಜಾಕ್ಷಿ ಈ ಒಂದು ಹಿಟ್ ಲಿಸ್ಟ್ ನಲ್ಲಿ ಇರುವಂತದ್ದು, ಮೋಸ್ಟ್ ವಾಂಟೆಡ್ ನಕ್ಸಲ್ ಆಗಿರುವಂತದ್ದು. ಅವರನ್ನ ಒಂದು ಶರಣಾಗತಿಗೆ ಅವಕಾಶವನ್ನ ಕೇಳಿದ್ದಾರೆ. ಆದ್ರೆ ಅವರು ಶರಣಾಗತಿ ಆಗದಿದ್ದರೆ ಮುಂದಿನ ದಿನಗಳಲ್ಲಿ ಕೂಡ ಅವರಿಗೆ ಎನ್ಕೌಂಟರ್ ಒಂದು ಬಿಸಿ ಮುಟ್ಟುವ ಕೆಲಸವನ್ನ ಅಧಿಕಾರಿಗಳು ಮಾಡ್ತೇವೆ ಅನ್ನುವ ಒಂದು ಇಂಡೈರೆಕ್ಟ್ ಎಚ್ಚರಿಕೆಯನ್ನ ಕೂಡ ಈಗ ಡಿ ರೂಪಾ ಅವರು ಕೊಟ್ಟಿರುವಂತದ್ದು. ಆ ನಿಟ್ಟಿನಲ್ಲಿ ಮುಂದೆ ಈ ಒಂದು ನಕ್ಸಲ್ ಚಟುವಟಿಕೆಯಲ್ಲಿ ತೀವ್ರ ಒಂದು ಸಕ್ರಿಯರಾಗಿರುವಂತಹ ಮುಂಡಗಾರು ಲತಾ ಆಗಿರ್ಬೋದು, ಸುಂದರ ಆಗಿರ್ಬೋದು, ವನಜಾಕ್ಷಿ ಅಂದ್ರೆ ಆಗಿರ್ಬೋದು, ಅವರೆಲ್ಲರೂ ಕೂಡ ಶರಣಾಗತಿಗೆ ಶರಣಾಗತಿಗೆ ಅವಕಾಶವನ್ನ ಕೊಡ್ತೇವೆ. ಅವರು ಶರಣಾಗತಿ ಆಗದಿದ್ದರೆ ಮುಂದೆ ದಿನ ಮುಂದಿನ ದಿನಗಳಲ್ಲಿ ಈ ರೀತಿಯ ಎನ್ಕೌಂಟರ್ ಕಾರ್ಯಾಚರಣೆ ಮಾಡಬೇಕಾದ ಮಾಡಬೇಕಾಗತ್ತೆ ಎಂಬ ಎಚ್ಚರಿಕೆ ಕೊಡುವಂತ ಕೆಲಸವನ್ನು ಕೂಡ ಡಿ ರೂಪಾ ಮಾಡಿರುವಂತದ್ದು. ಅದೇ ರೀತಿಯಾಗಿ ಎನ್ ಎಫ್ ಅಧಿಕಾರಿಗಳು ಈಗ ಅಂದ್ರೆ ಯಾರು ಒಂದು ಈ ಒಂದು ತಂಡದಲ್ಲಿ ಇದ್ದ ಅಂದ್ರೆ ಎನ್ಕೌಂಟರ್ ಆಗುವ ಸಂದರ್ಭದಲ್ಲಿ ಸ್ಥಳದಲ್ಲಿ ಇದ್ರು ಅವರೆಲ್ಲರೂ ಕೂಡ ಎಸ್ಕೇಪ್ ಆಗಿದ್ದಾರೆ.
Okay
ಅವರಿಗೆ ಈಗ ಕಾರ್ಯಾಚರಣೆ ಮಾಡುವಂತ ಕೆಲಸವನ್ನು ಕೂಡ ಈಗ ಎನ್ ಎಫ್ ಸಿಬ್ಬಂದಿಗಳು ಮಾಡ್ತಿರುವಂತದ್ದು. ಅಂದ್ರೆ ಹೆಬ್ಬಿ ಹೆಬ್ರಿ ಭಾಗದ Kabbinale ಆಗಿರ್ಬೋದು, ಕೂಡ್ಲ ಆಗಿರ್ಬೋದು, ಅದೇ ರೀತಿಯಾಗಿ ಕೂಡ್ಲು ಪ್ರದೇಶದ ಕೆಲವೊಂದು ಸುತ್ತಮುತ್ತಲು ಪ್ರದೇಶಗಳಲ್ಲಿ ಸುಮಾರು ಎಂಟರಿಂದ ಹತ್ತು ತಂಡ ಎ ಎನ್ ಎಫ್ ತಂಡದ ಸಿಬ್ಬಂದಿಗಳು ಈಗ ಕೂಂಬಿಂಗ್ ಕಾರ್ಯಾಚರಣೆಯನ್ನ ಮಾಡುವಂತ ಕೆಲಸವನ್ನು ಕೂಡ ಮಾಡಿರುವಂತದ್ದು.
Right,
Chaitra.
okay, thank you Prajwal ಮಾಹಿತಿಗಾಗಿ.